ನಮಸ್ಕಾರ ಎಲ್ಲರಿಗೂ, Kalpataru namma mane aduge ಗೆ ಸ್ವಾಗತ. ಇವತ್ತು ಹೆಸರುಬೇಳೆ, ರವೆ ಎಲ್ಲ ಮಿಕ್ಸ್, ಸೊಪ್ಪು, ಕ್ಯಾರೆಟ್ ಎಲ್ಲ ಬಳಸಿ ಒಂದು ಪ್ರೋಟೀನ್ ದೋಸೆ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಹೆಸರುಬೇಳೆ ರಾತ್ರಿಯೇ ನೆನೆಸಿ ಇಟ್ಕೊಂಡಿರೋದು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ಕಾಲು ಕಪ್ಪಷ್ಟು ಅವಲಕ್ಕಿನ ನೆನೆಸಿರೋದು ಹಾಕ್ತಾಯಿದ್ದೀನಿ. ಆಮೇಲೆ ನಂತರ ನಾವು ಇದಕ್ಕೆ ಕ್ಯಾರೆಟ್ ಒಂದು ಕಪ್ಪು ಕ್ಯಾರೆಟ್ ತುರಿದಿರೋದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಒಂಚೂರು ನೆನೆಸಿ ಒಂದು 4-5 ನೆನೆಸಿರೋದನ್ನು ಹಾಕಿ ಇಲ್ಲಿ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಂಚೂರು ಶುಂಠಿ, ಹಸಿ ಶುಂಠಿ ಒಂದು ತುಂಡು, ನೆಕ್ಸ್ಟ್ ಪಾಲಕ್ ಸೊಪ್ಪು ಒಂದು ಕಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಬಾಂಬೆ ರವೆ ಒಂದು ಲೋಟದಷ್ಟು ಬಾಂಬೆ ರವೆ ಹಾಕ್ತಾಯಿದ್ದೀನಿ. ಬೆಂಗಳೂರು ರವೆ ಅಂತಾರೆ, ಬಾಂಬೆ ರವೆ ಅಂತಾರೆ. ಇದನ್ನು ಹಾಕಿ ಈಗ ನಾನು ಇದಕ್ಕೆ ಮೊಸರು, ಉಪ್ಪು, ಸಕ್ಕರೆ ಎಲ್ಲ ಹಾಕಿ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮೊಸರು ರುಬ್ಬೋದಕ್ಕೆ ಸ್ವಲ್ಪ ಬೇಕಾದ್ರೆ ನೀರು ಸೇರಿಸ್ಕೋಬೋದು. ಇದನ್ನೆಲ್ಲ ರುಬ್ಕೊಂಬಂದ್ಬಿಡೋಣ ಇವಾಗ ಚೆನ್ನಾಗಿ. ದೋಸೆ ಹಿಟ್ಟಿನ ಅದಕ್ಕೆ ನಾವು ಮಿಕ್ಸಿನಲ್ಲಿ ರುಬ್ಕೊಂಬಂದ್ಬಿಡೋಣ. ಈಗ ರುಬ್ಬಾಗಿದ ತಕ್ಷಣ ದೋಸೆ ಹಿಟ್ಟು ರೆಡಿ ಆಯ್ತು. ಇವಾಗ ನಾವು ಇದರಲ್ಲಿ ದೋಸೆ ಹಿಟ್ಟು ನೋಡಿ ಹಿಂಗೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ನೆಕ್ಸ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ನಾವು ಕಲಸಿ ಇಡೋಣ ದೋಸೆ. ಇದು ದೋಸೆ ಹಾಕೋದಕ್ಕೆ ಅಷ್ಟೊತ್ತಿಗೆ ಒಂದು ಚಟ್ನಿನ ರೆಡಿ ಮಾಡ್ಕೊಂಬಿಡೋಣ ಈಗ. ಇದಕ್ಕೆ ದೋಸೆಗೆ ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ ಇದು ದೋಸೆ. ಎಲ್ಲ ಪಾಲಕ್ ಸೊಪ್ಪು, ಕ್ಯಾರೆಟು, ಹೆಸರುಬೇಳೆ ಎಲ್ಲ ಹಾಕಿರೋದ್ರಿಂದ ತುಂಬ ರಿಚ್ ಪ್ರೋಟೀನ್ ಇರ್ತದೆ. ಮಕ್ಕಳಿಗೆ ಎಲ್ಲ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು ಮಾತ್ರ ಇದು. ಸೊಪ್ಪು, ಕ್ಯಾರೆಟು, ತರಕಾರಿ ತಿನ್ನದೇ ಇರೋವಂಥವ್ರು ಈ ಥರ ಬಳಸ್ಕೊಂಡು ಮಾಡ್ಬೋದು. ಈಗ ಒಂದು ಸಣ್ಣ ಬಿಸಿ ಬಿಸಿ ಚಟ್ನಿ ಮಾಡ್ಕೊಂಬಿಡೋಣ ಬಿಸಿಗೆ ದೋಸೆಗೆ. ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಣ್ಣೆಲಿ ಹುರ್ಕೊಂಡಿದ್ದೀನಿ. ತೆಂಗಿನಕಾಯಿ ಒಂದು ಕಪ್ ಹಾಕಿದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ಪಪ್ಪು, ಹುರ್ಗಡ್ಲೆ ಪಪ್ಪು ಹಾಕಿ ಒಂದು ಸ್ವಲ್ಪ ಒಂಚೂರು ಹುಣಸೆಹಣ್ಣು, ಉಪ್ಪು ಹಾಕಿ ರುಬ್ಕೊಂಬಂದ್ಬಿಡೋಣ. ಬೆಳ್ಳುಳ್ಳಿ ಬೇಕಂದರೆ ಬೆಳ್ಳುಳ್ಳಿ ಸೇರಿಸ್ಕೋಬೋದು ನಾವು. ಇದು ಚಟ್ನಿ ಇದು ಮಾಡ್ಕೊಂಬಿಡೋಣ ಇವಾಗ ಬೇಗ. ಒಂಚೂರು ಹುಣಸೆಹಣ್ಣು ಹಾಕಿದ್ದೀನಿ. ಈಗ ರುಬ್ಬಿ ಚಟ್ನಿ ರೆಡಿ ಆಯ್ತು. ಇವಾಗ ಇದಕ್ಕೊಂಚೂರು ಒಗ್ಗರಣೆ ಮಾಡ್ಕೊಂಬಿಡ್ತೀನಿ. ನನಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಇಂಗು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಚಟ್ನಿ ರೆಡಿ ಆಯ್ತು. ಇವಾಗ ನಾವೀಗ ದೋಸೆ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ತುಂಬ ಸಾಫ್ಟಾಗಿರುತ್ತೆ ದೋಸೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ತಿಂತಾಯಿದ್ರೆ ಇನ್ನೂ ತಿಂತಾ ಇರೋಣ ಅಂತ ಅನಿಸ್ತಾ ಇರ್ತದೆ. ಈಗ ಹಂಚ ಮೇಲೆ ಒಂದು ಎಣ್ಣೆ ಎಲ್ಲ ಡ್ರೈ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಒರೆಸ್ಬಿಟ್ಟು ಡ್ರೈ ಮಾಡ್ಕೊಂಡು ಹಂಚನ್ನ ಈಗ ನಾವು ದೋಸೆ ಹಾಕೋಣ. ಎರಡೂ ಬದಿನಲ್ಲೂ ಬೇಯಿಸ್ಕೋಬೇಕು ಇದು ದೋಸೆ. ಸಾಫ್ಟಾಗಿರುತ್ತೆ ಇದು, ಮಸಾಲೆ ದೋಸೆ ಥರ ಕ್ರಿಸ್ಪಿಯಾಗಿರೋದಿಲ್ಲ. ಸಾಫ್ಟಾಗಿ ಮಾಡ್ಕೋಬೇಕು ನಾವು ಇದು ದೋಸೆನ.
ಈಗ ದೋಸೆ ಹಾಕೋಣ. ಇವಾಗ ಹಂಚಿಗೆ ಕ್ರಿಸ್ಪಿಯಾಗಿ ಮಾಡ್ಕೋಬೇಕು ಅಂದರೆ ಒಂದು ಸೈಡು ಮಾತ್ರ ಬೇಯಿಸ್ಕೋಬೋದು. ಇದು ಸಾಫ್ಟಾಗಿ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸಾಫ್ಟ್ ದೋಸೆನ ಹಿಂಗೆ ದೋಸೆ ಹಿಟ್ಟನ್ನು ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ಗ್ರೀನ್ ಕಲರಾಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ ಇದು. ಪಾಲಕ್ ಸೊಪ್ಪು ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಮಾತ್ರ ದೋಸೆ. ಎರಡು ಸೈಡು ಬೇಯಿಸ್ತಾಯಿದ್ದೀನಿ ನಾನಿಲ್ಲಿ. ಒಂದು ಸೈಡ್ ಬೇಕಾದ್ರೂ ಬೇಯಿಸ್ಕೋಬೋದು, ಅದು ಕ್ರಿಸ್ಪಿಯಾಗಿ ಬರುತ್ತೆ. ಇದು ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದರಿಂದ ಎರಡು ಕಡೆಯೂ ಬೇಯಿಸಿದ್ರು ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಾನು ಎರಡು ಕಡೆ ಇಲ್ಲಿ ಬೇಯಿಸಿ ತೋರಿಸ್ತಿದ್ದೀನಿ ನಾನೀಗ. ಈಗ ಎಣ್ಣೆ ಹಾಕ್ಬಿಟ್ಟು ದೋಸೆಗೆ ಎಲ್ಲ ಸುತ್ತ ಎಣ್ಣೆ ಹಾಕ್ಬಿಟ್ಟು ಮುಚ್ಚೋಣ. ಒಂದು ಪ್ಲೇಟಲ್ಲಿ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಬೇಯಕ್ಕೆ ಬಿಡೋಣ. ಬೇಯಕ್ಕೆ ಬಿಟ್ಟು ನಾವು ದೋಸೆನ ಆಮೇಲೆ ಮತ್ತೆ ಎರಡು ಕಡೆಯೂ ತಿರುಗ್ಸಾಕಿ ತೆಗಿಯೋಣ ಬೇಯಿಸ್ಕೊಂಡು. ಈಗ ನೋಡಿ, ಎರಡು ಕಡೆಯೂ ಇನ್ನೊಂದು ಕಡೆಯೂ ತಿರುಗ್ಸಾಕಿನಿ, ರೋಸ್ಟಾಗಿ ಬಂದಿದೆ. ಬೇಕಾದ್ರೆ ಎರಡು ಸೈಡೂ ಒಂದು ಸೈಡ್ ಬೇಕಾದ್ರೂ ಮಾಡ್ಕೋಬೋದು. ಇದು ಎರಡು ಸೈಡು ಮಾಡಿದ್ರೆ ಮಾತ್ರ ಟೇಸ್ಟ್ ಇದು ದೋಸೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಗ್ರೀನ್ ಕಲರಾಗಿ ಚೆನ್ನಾಗಿದೆ ದೋಸೆ. ಕ್ಯಾರೆಟು ಎಲ್ಲ ಹಾಕಿದ್ದೀವಿ, ಪಾಲಕ್ ಸೊಪ್ಪು ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಅದೇ ಥರ ಇನ್ನೊಂದು ಎರಡು ದೋಸೆ ಹಾಕ್ಕೊಳ್ಳೋಣ ಇವಾಗ ನಾವು. ಹೆಸರುಬೇಳೆ ಹಾಕಿರೋದ್ರಿಂದ ತುಂಬ ಒಂಥರ ರಿಚ್ಚಾಗಿರ್ತದೆ. ಪಾಲಕ್ ಸೊಪ್ಪು ಕ್ಯಾರೆಟ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರ್ತದೆ. ಶುಂಠಿ, ಹಸಿ ಶುಂಠಿ ಎಲ್ಲ ಹಾಕಿರ್ತೀವಿ, ಗ್ಯಾಸ್ಟ್ರಿಕ್ ಏನೂ ಅನಿಸಲ್ಲ. ಆಮೇಲೆ ಮೆಣಸಿನ್ಕಾಯಿ ಖಾರಕ್ಕೆ ಹಾಕಿರ್ತೀವಿ, ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅವಲಕ್ಕಿ ಹಾಕಿರ್ತೀವಿ. ತುಂಬ ಟೇಸ್ಟಿಯಾಗಿರ್ತದೆ ಮಾತ್ರ ಇದು, ಒಳ್ಳೆ ಟೇಸ್ಟ್ ಬರ್ತದೆ ಮಾತ್ರ ಬಿಸಿ ಬಿಸಿ ತಿನ್ನೋದಕ್ಕೆ. ಹಿಂಗೆ ಎರಡು ದೋಸೆನ ಎಲ್ಲ ಎರಡು ಕಡೆಯೂ ಹಾಕ್ಕೊಂಡಿದ್ದೀನಿ ನೋಡಿ. ಎರಡು ಕಡೆಯೂ ಬೇಯಿಸಿ ಹಿಂಗೆ ರೆಡಿ ಮಾಡ್ಕೊಂಡಿದ್ದೀನಿ ದೋಸೆನ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಖಂಡಿತ ಮಾಡ್ಕೊಳ್ಳಿ. Kalpataru namma mane adugeಗೆ ಯಾವಾಗಲೂ ಲೈಕ್ ಕೊಡ್ತಾಯಿರಿ. ಇಷ್ಟ ಆಯಿತು ಅಂದರೆ ಲೈಕ್ಸು ಕಾಮೆಂಟ್ಸ್ ಮಾಡಿ. ನೋಡಿ, ದೋಸೆ ರೆಡಿಯಾಗಿದೆ ಇದು. ಎಂಥವ್ರಿಗೂ, ವಯಸ್ಸಾಗಿರೋರಿಗೆ, ಮಕ್ಕಳಿಗೆ ಎಲ್ಲರಿಗೂ ಒಳ್ಳೇದು ಮಾತ್ರ. ಪ್ರೋಟೀನ್ ಯುಕ್ತ ದೋಸೆ. ನಾವು ಒಂದು ಚಟ್ನಿ ಜೊತೆ ದೋಸೆ ಸರ್ವ್ ಮಾಡಿದ್ದೀನಿ ಇವಾಗ. Okay, bye.